ತುಂಬಾ ಜನ ಮಣ್ಣಿನ ಪಾತ್ರೆಯಲ್ಲಿ ಅಡಿಗೆ ಮಾಡ್ತಾರೆ. ಯಾಕೆ ಹೇಳಿ? ಮಣ್ಣಲ್ಲಿ ಎಲ್ಲಾ ಮಿನರಲ್ಸ್ ಇರ್ತಾವಲ್ಲ. ಕೆಲವರು ಐರನ್ ಅಲ್ಲಿ ಮಾಡ್ತಾರೆ, ಅಲ್ಯೂಮಿನಿಯಂ ಅಲ್ಲಿ ಮಾಡ್ತಾರೆ, ಸ್ಟೈನ್ಲೆಸ್ ಸ್ಟೀಲ್ ಅಲ್ಲಿ ಮಾಡ್ತಾರೆ. ಸ್ಟೈನ್ಲೆಸ್ ಸ್ಟೀಲ್ ಅಲ್ಲಿ 4-5 ಎಲಿಮೆಂಟ್ ಇಲ್ಲ 10 ಎಲಿಮೆಂಟ್ ಇರ್ತವೆ. ಅಲ್ಯೂಮಿನಿಯಂ ಅಲ್ಲಿ ಅದು ಇದು ಸೇರಿಸಿದ್ರೆ ಒಂದ್ 3-4 ಇರ್ಬೋದು, ನನಗೆ ಗೊತ್ತಿಲ್ಲ. ಬಟ್ ಮಣ್ಣಿನ ಪಾತ್ರೆಯಲ್ಲಿ ಎಲ್ಲಾ ಮಿನರಲ್ಸ್ ಮೈನಸ್ ಸ್ಟ್ರೆಸ್ಸಸ್ ಅಲ್ಲಿ ಇರುತ್ತೆ, ಬಟ್ ಎಲ್ಲ ಇರುತ್ತೆ. ಸೊ ಆಲ್ಮೋಸ್ಟ್ ನಾವು ಹೈಸ್ಕೂಲಿಗೆ ಹೋಗೋ ತನಕನೂ ನಮ್ಮ ಮನೇಲಿ ಮಣ್ಣಿನವೇ ಇದ್ವು ಎಲ್ಲ ಹಳ್ಳಿನಲ್ಲಿ. ಯಾವಾಗ ನಾವು ಕಾಲೇಜಿಗೆ ಬರ್ತಾ ಬರ್ತಾ ಅವೆಲ್ಲ ಮಾಯ ಆಗ್ಬಿಟ್ಟು ಅಲ್ಯೂಮಿನಿಯಂ ಬಂತು. ಇವಾಗೆಲ್ಲ ಸ್ಟೈನ್ಲೆಸ್ ಸ್ಟೀಲ್ ಅಂತೆ ಅದಂತೆ ಇದಂತೆ ಯೂಸ್ ಮಾಡ್ತಿದ್ದಾರೆ. It's fine, ನಿಮ್ಮ ಅನುಕೂಲಕ್ಕೆ ತಕ್ಕನಂಗೆ ಮಾಡ್ಕೊಳ್ಳಿ. ನೀವು ಗಡಿಗೆನೆ ಮೇಂಟೈನ್ ಮಾಡೋಕ್ಕಾಗಲ್ಲ, ಮಾಡೋಕ್ಕಾದ್ರೆ ಮಾಡಿ. ಅದ್ರದ್ದು ಅಡ್ವಾಂಟೇಜಸ್ ಏನಪ್ಪಾ ಅಂದ್ರೆ you get all elements there. ಹಾಗಾಗಿ ಸೊ ಇವತ್ತು ಯಾವುದೇ ಒಂದು ಆರ್ಗನ್ ಫಂಕ್ಷನ್ ಮಾಡ್ತಿದೆ ಅಂದ್ರೆ ಅದಕ್ಕೆ ಆಹಾರ ನ್ಯೂಟ್ರಿಷನ್ ಸಪ್ಲೈ ಆಗೋದು ಎಲ್ಲಿಂದ ಅಂತಂದ್ರೆ ರಕ್ತದಿಂದ. ಅದು ಹಾರ್ಟ್ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಲಿವರು, ಸ್ಪ್ಲೀನು, ಪ್ಯಾಂಕ್ರಿಯಸ್ಸು, ಅಡ್ರಿನಲ್ಲು, ಯಾವುದೇ ಒಂದು ಆರ್ಗನ್ಗೆ ಆ ಎನರ್ಜಿ ಸಪ್ಲೈ ಆಗೋದು ಬ್ಲಡ್ ಇಂದ. ಆ ಬ್ಲಡ್ ಫಾರ್ಮೇಶನ್ ಆಗೋದು ಎಲ್ಲಿಂದ ಅಂತಂದ್ರೆ all elements which is there in the earth. ಆ ಮಣ್ಣಿನಲ್ಲಿ ಇರುತ್ತಲ್ವಾ, ಆ ಮಣ್ಣಿನಲ್ಲಿರ್ತಕ್ಕಂಥ ಖನಿಜಗಳಿಂದ. ಕರೆಕ್ಟ್, ಎಲ್ಲ ಕರೆಕ್ಟ್ ಆಗಿದೆ ಅಲ್ಲ, ಎಂಡ್ ಟು ಎಂಡ್. ಊಟ ತಿಂತೀವಿ, ರಕ್ತ ಫಾರ್ಮ್ ಆಗುತ್ತೆ, ರಕ್ತ ಎಲ್ಲ ಆರ್ಗನ್ಗೆ ಹೋಗುತ್ತೆ, ಎಲ್ಲ ಆರ್ಗನ್ ಕೆಲಸ ಮಾಡ್ತವೆ. ಸೊ ಎಲ್ಲ ಆರ್ಗನ್ ಕೆಲಸ ಮಾಡ್ತದೆ ಅಂದ್ರೆ ಯಾಂಗ್ ಆಯ್ತು, ಎಲ್ಲದಕ್ಕೂ ಬ್ಲಡ್ ಸಿಗ್ತಾ ಇದೆ ಅಂದ್ರೆ ಇನ್ನಾಯ್ತು. ಇನ್ನು ಯಾಂಗ್ ಎರಡು ಇದಾವೆ ಅಂದ್ರೆ ನಿನ್ನ 100 ವರ್ಷ ಯಾವ ಡಾಕ್ಟರ್ ಮಾತಾಡಿಸ್ತಾನೆ? ಚಾನ್ಸ್ ಇದೆನಾ? ಯಾವ ಡಾಕ್ಟ್ರು ನಿಮ್ಮನ್ನು ಮಾತಾಡ್ಸಲ್ಲ, ನಾನು ಗ್ಯಾರಂಟಿ ಕೊಡ್ತೀನಿ. ಬಟ್ ಇವತ್ತಿನ ದಿನಗಳಲ್ಲಿ ನಾವು ಮಾಡರ್ನ್ ಸೈನ್ಸ್ ಅಂತೇಳಿ, ಆಧುನಿಕ ಕೃಷಿ ಪದ್ಧತಿ ಅಂತೇಳಿ, ಟೆಕ್ನಾಲಜಿ ಅಂತೇಳಿ ಕೆಲವೊಂದು ಮಿಸ್ಟೇಕ್ಸ್ ಮಾಡಿದ್ದೀವಿ. ಟೆಕ್ನಾಲಜಿ ಅನ್ನೋದು ಅದ್ಭುತ, ಬೇಕು ನಮ್ಗೆ. ಎಲ್ಲೋ ಏನೋ ಸಾಯ್ತಿರ್ತಾರೆ, ಅವ್ರು ಸರ್ಜರಿ ಮಾಡಿ ಬದುಕಿಸ್ತಾರೆ, ಬೇಕದು. ಈ ಟೆಕ್ನಾಲಜಿ ಅಡ್ವಾನ್ಸ್ಮೆಂಟ್ಸು ಜೊತೆಗೆ ಕೆಲವೊಂದು ಡಿಸ್ಅಡ್ವಾಂಟೇಜಸ್ ಬಂದಿದೆ. ಅದನ್ನ ನಾವು ಕಾಮನ್ ಸೆನ್ಸ್ ಯೂಸ್ ಮಾಡಿ ಅರ್ಥ ಮಾಡ್ಕೋಬೇಕು. ಎಲ್ಲಾದ್ರಲ್ಲಿ ಇವಾಗ ಮೊಬೈಲ್ ಅನ್ನೋದು ಇದೊಂದು ಅದ್ಭುತ ಡಿವೈಸ್. ಇವತ್ತು ನಾನು ಕ್ಲಾಸ್ ಮಾಡ್ತಾ ಇದ್ದೀನಿ ಅಂದ್ರೆ ಈ ಮೊಬೈಲ್ ಇಂದಾನೇ ಕಾರಣ. ಇಲ್ಲಾಂದ್ರೆ ನಾವು ನೀವು ಕಮ್ಯುನಿಕೇಟ್ ಮಾಡಕ್ ಆಗ್ತಿರ್ಲಿಲ್ಲ. ಇದೇ ಡಿವೈಸಸ್ ನ ನಾನು ರೀಲ್ಸ್ ಶಾರ್ಟ್ಸ್ ಓಡಿಸಿದ್ರೆ ನನ್ನ ತಲೆ ಏನು ಓಡಲ್ಲ. It's a disadvantage.
ನಾನು ಮೊಬೈಲೇ ನೋಡ್ಕೊಂಡು ಕೂತ್ಕೊಂಡ್ರೆ ಬೇರೆ ಕೆಲ್ಸ ಏನೂ ಆಗಲ್ಲ, ಬೇರೆದೇನು ಕಲಿಯಕ್ಕಾಗಲ್ಲ, ನಾನೇನು ಕ್ಲಾಸ್ ಮಾಡೋಕ್ಕಾಗಲ್ಲ. ಸೊ ಮೊಬೈಲ್ ಹೇಗೆ ಒಳ್ಳೇದನ್ ಮಾಡಿ ಕೆಟ್ಟದ್ದು ಮಾಡಿದೇನೋ ಅದೇ ತರ ಈ modern agriculture techniques and modern science ಅಲ್ಲಿ ಏನು ಒಂದು ಹೆಲ್ತ್ ಅಲ್ಲಿ ನಾವು ಏನು ಪ್ರೋಗ್ರೆಸ್ ಆಗಿದ್ದೀವಿ, ನೋ ಡೌಟ್ ತುಂಬಾ ಅದ್ಭುತವಾದ ಅಡ್ವಾಂಟೇಜಸ್ ನಾವು ತಗೊಂಡಿದ್ದೀವಿ ಅದರಿಂದ, it's good. But ನಾವೊಂದು ಸ್ವಲ್ಪ ಸೂಕ್ಷ್ಮ ಆಗ್ಬೇಕು. ಮಾಡರ್ನ್ ಸೈನ್ಸ್ ಅಲ್ಲಿ ಇರೋದು ಎಲ್ಲದನ್ನು ತಗೋಬಾರ್ದು, ಏನೇನು ಒಳ್ಳೇದಿರುತ್ತೆ ಅದೆಲ್ಲ ತಗೋಬೇಕು, ಕೆಲವು ಎಲ್ಲೆಲ್ಲಿ ಬೇಡ ಅನ್ಸುತ್ತೆ ಅದನ್ನ ಬಿಟ್ಬಿಡ್ಬೇಕು. ಹಾಗಾದ್ರೆ ಮಾತ್ರ ನಾವು ಒಂದ್ ಸ್ವಲ್ಪ ಬುದ್ಧಿವಂತರಾಗ್ಬೋದು. ಇಲ್ಲಿ ನಮ್ ತುಂಬಾ ಜನ ಹೇಳ್ತಾರೆ, ನಮ್ಮ ಮನೆ 2 ಮನೆ ದಾಟಿದ್ರಿಗಿನಾಗೆ 5 ರೂಪಾಯಿ ಕಾಯಿನ್ ಹಾಕಿದ್ರಿಗಿನಾಗೆ ನೀರ್ ಬರುತ್ತೆ. ನಾನು 20 ಕಿಲೋಮೀಟರ್ ಹೋಗ್ತೀನಿ ನೀರ್ ತರಕ್ಕೆ. ಯಾಕೆ ಅಷ್ಟು ದೂರ ಹೋಗಿ ನಾನು ಆ ಕಾವೇರಿ ವಾಟರ್ ನದಿ ನೀರನ್ನು ತಗೊಂಬರ್ತೀನಿ ಅಂತಂದ್ರೆ, ಹರಿಯೇ ನೀರಲ್ಲಿ the mineral stresses ಜಾಸ್ತಿ ಇರುತ್ತೆ. ನಿಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಸುಮಾರು ಮಿನರಲ್ಸ್ ಹರಿಯ ನೀರಲ್ಲಿರುತ್ತೆ. ಅದು ನದಿ ಆಗಿರ್ಬೋದು, ಹೊಳೆ ಆಗಿರ್ಬೋದು, ಹಳ್ಳ ಆಗಿರ್ಬೋದು, ಜರಿ ಆಗಿರ್ಬೋದು, ಆ ನೀರಲ್ಲಿರುತ್ತೆ. ಯಾವಾಗ ನೀನು ಅದನ್ನ ಮೈಕ್ರೋ ಲೆವೆಲ್ ಅಲ್ಲಿ ಫಿಲ್ಟರ್ ಮಾಡ್ತೀಯೋ, you are blocking that. ಇವತ್ತು ಪ್ರತಿ ಹಳ್ಳಿನಲ್ಲಿ ಕಾಯಿನ್ ಹಾಕಿದ್ರೆ ಸಾಕು, ನೀರು ಬರುತ್ತೆ. ಬಟ್ ತುಂಬಾ ಜನಕ್ಕೆ ಅದರಿಂದ ಅನುಕೂಲ ಆಗಿದೆ. ಕೆಲವೊಂದ್ ಕಡೆ ತುಂಬಾ ಫ್ಲೋರೈಡ್ ಇರುತ್ತೆ, ತುಂಬಾ ಉಪ್ಪಿರುತ್ತೆ, ಕುಡಿಯಕ್ಕೆ ಆಗಲ್ಲ ಅಂಥವ್ರಿಗೆ ಅದು ಬೆನಿಫಿಟ್. ಬಟ್ ನಿಮಗೆ ಒಂದು ಕೆರೆ ನೀರು, ನದಿ ನೀರು ತರಕ್ ಸಾಧ್ಯ ಆಗುತ್ತಂದ್ರೆ ಅದು ಅದಕ್ಕಿಂತ ಬೆಟರ್. ಯಾಕೆ ಅಂತಂದ್ರೆ ನಿಮ್ಮ ಬ್ಲಡ್ ಕ್ವಾಲಿಟಿ ಇನ್ಕ್ರೀಸ್ ಮಾಡ್ಬೇಕಂದ್ರೆ ನಿಮ್ಗೆ 108 ಎಲಿಮೆಂಟ್ಸ್ ಆ್ಯಡ್ ಆಗ್ಬೇಕು. ಅದರಲ್ಲಿ ಒಂದ್ ಪ್ರೋಸೆಸ್ ನ್ಯಾಚುರಲ್ ಆಗಿ ಹರಿಯೋ ನೀರು ಕುಡಿಯೋದು. ಚೀನಾದಲ್ಲಿ ಒಬ್ಬ ಮನುಷ್ಯ 3-4 ಕೆಲಸ ಮಾಡ್ತಾನೆ, ಫೇಲ್ಯೂರ್ ಆಗ್ಬಿಡ್ತಾನೆ. ಅವನಿವತ್ತು ಸುಮಾರು 60 ಬಿಲಿಯನ್ ಕಂಪ್ನಿ ಮಾಡಿದ್ದಾನೆ. ಒಂದ್ 2 ಲಕ್ಷ 3 ಲಕ್ಷ ಕೋಟಿ ರೂಪಾಯಿ ಕಂಪ್ನಿ ಬೆಳೆಸಿದ್ದಾನೆ. ಅವನ್ ಏನ್ ಮಾಡ್ತಾನೆ ಗೊತ್ತಾ? ಸ್ಪ್ರಿಂಗ್ ವಾಟರ್ ಕೊಡ್ತಾನೆ ನಿಮ್ಗೆ. ನೀರ್ ಮಾರ್ತಾನೆ ಅಷ್ಟೇ, ನೀರ್ ಮಾಡೇ ಲಕ್ಷ ಕೋಟಿ ಮಾಡ್ಬಿಟ್ಟಿದ್ದಾನೆ. ಯಾಕೆ ಆ ನೀರಿಗೆ ಡಿಮ್ಯಾಂಡ್ ಬಂತಂದ್ರೆ, ಅವನು ಈ ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ ಎಸೆನ್ಸ್ ತಗೊಂಡು ಅದ್ರಲ್ಲಿ ಸುಮಾರು ಕಡೆ ಆ ಮಿನರಲ್ಸ್ ಇಂಪಾರ್ಟೆನ್ಸ್ ಹೇಳ್ತಾ ಹೋಗ್ತಾರೆ. ಅವನೇನ್ ಮಾಡ್ದೆ, ಎಲ್ಲರೂ ಬಿಸ್ಲರಿ, ಆ ನೀರು ಈ ನೀರು ಕೆಂಟು ಅದು ಇದು ಅಂತ ಕೊಟ್ರೆ, ನಿಮ್ಗೆ ನಾನು ಯಾವುದು RO ಮಾಡಿದ ನೀರೇನ್ ಕೊಡಲ್ಲ, ನಿಮ್ಗೆ ಕಾಡಿಂದ ಸ್ಪ್ರಿಂಗ್ ಹರಿತೈತಲ್ಲ, ಆ ಜರಿ ಹರಿತಿರ್ತೈತಲ್ಲ, ಅಲ್ಲಿಂದ ತಗೊಂಬಂದ್ ಕೊಡ್ತೀನಿ ಅಂತ ಅಡ್ವರ್ಟೈಸ್ಮೆಂಟ್ ಮಾಡ್ದ. ವಿತಿನ್ 5 years ಅವ್ನು ಬಿಲಿಯನರ್ ಆಗ್ಬಿಟ್ಟ. ಯಾಕೆ ಅಂತಂದ್ರೆ ಇವತ್ತು ನಿಮ್ಮಲ್ಲಿ ಯಾರಾದ್ರೂ ಬಿಸ್ನೆಸ್ ಮಾಡ್ಬೇಕಂತಿದ್ರೆ ನನಗೆ ನಂದೊಂದು ಚಿಕ್ಕ ಸಲಹೆ. ಸುಮಾರು ಬಿಸ್ನೆಸ್ ಮಾಡ್ಬಿಟ್ಟಿದ್ವಿ, ಅದು ವರ್ಕ್ ಆಗಿಲ್ಲ, ಇದು ವರ್ಕ್ ಆಗಿಲ್ಲ ಅಂದ್ರೆ 100ರಲ್ಲಿ 98 ಜನಕ್ಕೆ ಇವತ್ತು ಇನ್ ಡಿಫಿಷಿಯನ್ಸಿ ಇದೆ. ಏನ್ ಡಿಫಿಷಿಯನ್ಸಿ? ಇನ್ ಡಿಫಿಷಿಯನ್ಸಿ ಇದೆ. ಇನ್ ಅಂದ್ರೆ ನ್ಯೂಟ್ರಿಷನ್. ನ್ಯೂಟ್ರಿಷನ್ಸ್ ಅಂದ್ರೆ ಈ all minerals including everything, vitamin, protein, carbohydrates, minerals ಎಲ್ಲ ಬಂತು. ಅದು ನಿಮ್ ದೇಹಕ್ಕೆ ಸೇರ್ತಾ ಇಲ್ಲ. ಅದನ್ನ ಸೇರ್ಸೋ ಕೆಲಸ ನೀವು ಮಾಡಿದ್ರೆ ನೀವು ಬಿಲಿಯನರ್ ಆಗ್ಬಿಡ್ತೀರ. ಒಂದು ಎಕ್ಸಾಂಪಲ್ ಹೇಳ್ದಲ್ಲ, ಬೇಕಾದ್ರೆ ಗೂಗಲ್ ಅಲ್ಲಿ ಮಾಡಿ, ಆ ಸ್ಪ್ರಿಂಗ್ ವಾಟರ್ ಸಪ್ಲೈ ಮಾಡ್ಬಿಟ್ಟೆ ಅವ್ನು ಬಿಲಿಯನರ್ ಆಗಿದ್ದಾನೆ. ಬೆಂಗಳೂರಲ್ಲಿ ಪಾಪ್ಯುಲೇಷನ್ ಹತ್ತತ್ರ 1.5 ಕೋಟಿ ಇದೆ. ಆ 1.5 ಕೋಟಿನೂ ಇನ್ ಡಿಫಿಷಿಯನ್ಸಿನಲ್ಲೇ ಇದೆ. ಅದೇ ಬಿಲಿಯನರ್ ಆಗಿರ್ಬೋದು, ಭಿಕ್ಷುಕ ಆಗಿರ್ಬೋದು, ಯಾರಿಗೂ ಊಟ ಇಲ್ಲ, ಯಾರಿಗೂ ಬ್ಲಡ್ ಫಾರ್ಮ್ ಆಗ್ತಾ ಇಲ್ಲ. ಯಾವಾಗ ಬ್ಲಡ್ ಫಾರ್ಮ್ ಆಗ್ತಿಲ್ಲ ಅಂದ್ರೆ ನಿಮ್ ಬಾಡಿಗೆ ನ್ಯೂಟ್ರಿಷನ್ ಸಿಗ್ತಾ ಇಲ್ಲ, ಊಟ ಸಿಗ್ತಾ ಇಲ್ಲ, ಅದರಿಂದ ಕೆಲಸ ಮಾಡಕ್ ಆಗ್ತಾ ಇಲ್ಲ ನಿಮ್ಮ ಆರ್ಗನ್ಸ್ಗೆ.